ಮೇಡಮ್ ರಾತ್ ರಾತ್ರಿ ಹೋಗ್ತೀನಿ ಎರಡು ಗಂಟೆಗೆ ಅವ್ರ ಮನೆಗೆ. ನನ್ನ ಕಣ್ಣೀರು ಅಲ್ಲಿವರೆಗೂ ಕರ್ಕೊಂಡು ಹೋಗುತ್ತೆ ನನ್ನ ನೋವು. ಅವ್ರಮ್ಮ ಮದ್ವೆ ಆಗಿದೆ ಅವಳಿಗೆ ಅಂತಾರೆ, ಗಂಡ ಮಕ್ಳಿದಾರೆ, ನನ್ನ ಮನೆಯಿಂದನೂ ಓಡೋದ್ಲು ದುಡ್ಡೆಲ್ಲ ಎತ್ಕೊಂಡು.
ಅಮ್ಮನ ಮನೆಯಿಂದಲೇ.
ತಾಯಿ ಸತ್ತೋಗಿದ್ದಾಳೆ ಅಂತ ಹೇಳಿದಾಳಲ್ಲ, ನನ್ ಕೂರ್ಸಿ ಈ ತರ ವಿಡಿಯೋ ಹೇಳಕ್ ಹೇಳಿದ್ರು. ನಾನು ಹೇಳ್ದೆ. ಯಾರು ಹೇಳಿದ್ರು? ಅವಳು ಹೆಸರು ಹೇಳ್ತಾ ಇಲ್ಲ, ಬೆದರ್ಸಿಟ್ಬಿಟ್ಟವ್ರು, ಎಲ್ಲೂ ಹೇಳ್ಬಾರ್ದು. ಅವಳು ಸತ್ರೆ ಇವರೇ ಕಾರಣ ಶಶಿಕಲಾ, ಅಮ್ಮನ ಮಡಿಲು ಟ್ರಸ್ಟ್, ಅಮ್ಮನ ಮಡಿಲು ಟ್ರಸ್ಟ್, ಹಿಂಗಾರ ಮಾಡೋರ್ ತಾಯಿನ ಹಿಡಿಬೇಕಲ್ಲ ಅಂದ್ಬಿಟ್ಟು ಹೋಗ್ತೀನಿ. ರಸಾಸ ಪಟ್ಕೊಂಡು ಹೋಗ್ತಾರೆ. ಅಷ್ಟೊತ್ತಲ್ಲಿ ನನ್ನ ಕಷ್ಟ ಹೆಂಗಿರ್ಬೇಕು, ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ. ಎಷ್ಟು ಚೆನ್ನಾಗಿ ಮರ್ಯಾದೆ ಕೊಡ್ತಿದ್ದಾರೆ. ಯಾರೋ ಇವ್ರ ಮಾವನ ಹೆಸರು, ತುಂಬಾ ಮರ್ಯಾದೆ ಕೊಡ್ತಾರೆ. ಏನ್ ಅವಳ ಹೆಸರು ಹೇಳಿದ್ರೆ ಉಗಿತಾ ಇದಾರೆ, ಓಡೋಗ್ಬಿಟ್ಟಿದ್ದಾಳೆ ಓಡೋಗ್ಬಿಟ್ಟಿದ್ದಾಳೆ ಅಂತ.
ತುಂಬಾ ಮರ್ಯಾದಸ್ಥ ಕುಟುಂಬ.
ದುಡ್ಡು ಆ ಇದ್ರ ದುಡ್ಡು ಯಾವ್ಯಾವ್ದು ಸಂಘ ಕಟ್ಟೋದು ಗಿಂಗ ಕಟ್ಟೋದು ಎತ್ಕೊಂಡು ಓಡ್ ಬಂದ್ಬಿಟ್ಟಿದ್ದಾಳೆ. ಸುಮ್ಮ ಅಣ್ಣ ಅಣ್ಣ ಅಂತಿದ್ದಲ್ಲ, ಯಾಕೆ ಮೋಸ ಮಾಡಿದೆ ಸುಮ್ಮ ನೀನು? ಹೆಂಗ್ ನಿನಗ್ ಮನ್ಸು ಬಂದು ನಮ್ಮ ಅಮ್ಮನ ಮೇಲೆ ಸುಳ್ಳು ಹೇಳಕ್ಕೆ? ಆ ಇಷ್ಟದ ಹುಡುಗಿ ಇದ್ದಾಳೆ, ಆ ಆ ಮಗುನ ಕೇಳ್ತಾ ಇರ್ತೆ ನಿಮ್ಮಮ್ಮ ಓಡೋಗ್ಬಿಟ್ಟಿದ್ದಾಳೆ ಅಂತ ಸ್ಕೂಲಲ್ಲಿ ಹೇಳತ್ತ ಮಗು ಕಣ್ಣೀರ್ ಹಾಕತ್ತೆ. ಅವ್ರ ಮಾವ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ವು ಅಮ್ಮ ಅವಳನ್ನ, ಆ ಕಾಲು ಹ್ಯಾಂಡಿಕಪ್ ಅವಳು ಸರಿ ಇಲ್ಲ, ತುಂಬಾ ಚೆನ್ನಾಗಿ ಎಲ್ಲ ದುಡ್ಡು ಎತ್ಕೊಂಡು ಓಡೋಗ್ಬಿಟ್ಲು. ಗಂಡನೂ ಇಲ್ಲ, ಮಕ್ಕಳು ಇಲ್ಲ, ಅಮ್ಮನೂ ಇಲ್ಲ, ನಾನೊಬ್ಳು ಅನಾಥೆ. ಮತ್ ಇವರೆಲ್ಲ ಯಾರು? ಬರ್ಕೊಟ್ಟಿ ವಿಡಿಯೋ ಮಾಡಿ ಅವಳ ಪಕ್ಕದಲ್ಲಿ ನಿಂತ್ಕೊಂಡು ಇವಳಿಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ಟೇಷನ್ಗೆ, ಮತ್ತೆ ನಾನ್ ಕರ್ಕೊಂಬಂದ್ ಬಿಡ್ತೀನಿ, ನನ್ನ ಜವಾಬ್ದಾರಿ ಅಂತೆಲ್ಲ ವಿಡಿಯೋ ಮಾಡಿ ಅವ್ರು ಬರ್ಸ್ಕೊಂಡು. ಕಡಿಮೆ ಮಾಡಿಲ್ಲ ನನಗೇನು, ಯಾರೇನ್ ಪುಕ್ಷಟೆ ಕಳ್ಸಿಲ್ಲ. ಅಡಿಗೆ ಕೆಲಸ ಮಾಡ್ತಿದ್ಲಲ್ಲಿ ಹೋಗಿ ಫಸ್ಟು ಮಾಡ್ತಿದ್ಲಂತೆ, ಅಲ್ಲೂ ನನ್ನ ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ. ಅದಕ್ ಮುಂಚೆ ಅವ್ರ ಅಮ್ಮನ ಹುಡುಕಿದ್ದಾಕ ಆಮೇಲೆ ಹುಡುಕಿದ್ದ ಮಲಕ? ಮುಂಚೆ ಹುಡುಕಿದ್ದು, ಅದ್ ಹೇಳದ್ ಮರ್ತ್ಬಿಟ್ಟೆ. ಲೈವ್ ಬಂದ ತಕ್ಷಣ ಇವಳು ಹಿನ್ನೆಲೆ ಹುಡ್ಕಕ್ ಸ್ಟಾರ್ಟ್ ಮಾಡ್ತೀನಿ ನಾನು. ಹಿನ್ನೆಲೆ ಹುಡುಕಿದಾಗ ಮಂಡ್ಯ ಅವ್ರು ಹೇಳ್ತಾರಲ್ಲ, ಮಂಡ್ಯ ಸ್ಟೇಷನ್ ನಮ್ಗೆ ಹೇಳ್ದೆ ಅವಳಿಗೆ ಗ ತಾಯಿ ಇದಾರೆ ಅಂತ. ಮೇಡಮ್ ರಾತ್ ರಾತ್ರಿ ಹೋಗ್ತೀನಿ ಎರಡು ಗಂಟೆಗೆ ಅವ್ರ ಮನೆಗೆ. ನನ್ನ ಕಣ್ಣೀರು ಅಲ್ಲಿವರೆಗೂ ಕರ್ಕೊಂಡು ಹೋಗುತ್ತೆ ನನ್ನ ನೋವು. ಬನ್ನಿ ಮೇಡಮ್, ನಾವು ಸಪೋರ್ಟ್ ಮಾಡ್ತೀವಿ ನಿಮ್ಗೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಬನ್ನಿ ಅಂತಾರೆ. ಯಾರಿಗೂ ಹೇಳಲ್ಲ ಅಲ್ಲಿ ಹೋಗೋರ್ಗು. ಅವತ್ತು ಯಾವ್ದೋ ಒಂದು ಚಾನಲ್ ಬೇರೆ ಬಂದಿರ್ತಾರೆ ಇಲ್ಲಿ ಇಂಟರ್ವ್ಯೂಗೆ, ಅದನ್ನು ಕೇಳ್ತಾರೆ ಅವತ್ತು. ಅವ್ರಿಗೂ ನಾನೇನು ಹೇಳಲ್ಲ. ಅವತ್ತು ಅವ್ರು ಹೋಗೋವರೆಗೂ ಕಾಯ್ಕೊಂಡು ಇಮ್ಮಿಡಿಯೇಟ್ ರಾತ್ರಿ ಹತ್ತು ಗಂಟೆಗೆ ಬಿಡ್ತೀನಿ ಚನ್ನಪಟ್ಟಣಕ್ಕೆ, ಹನ್ನೊಂದುವರೆಗೇನೋ ಹೋಗ್ತೀನಿ. ಅವ್ರಮ್ಮ ಬರೋ ಪರಿಸ್ಥಿತಿಯಲ್ಲಿಲ್ಲ, ಅಲ್ಲೂ ಆಲ್ರೆಡಿ ವಿಡಿಯೋ ನೋಡ್ಬಿಟ್ಟಾರೆ ಇವಳ್ದು, ಎಲ್ಲ ಕಡೆ ಪ್ರಚಾರ ಆಗ್ಬಿಟ್ಟಿದೆ. ಹೆಂಗಾರ ಮಾಡೋರ್ ತಾಯಿನ ಹಿಡಿಬೇಕಲ್ಲ ಅಂದ್ಬಿಟ್ಟು ಹೋಗ್ತೀನಿ. ರಸಾಸ ಪಟ್ಕೊಂಡು ಹೋಗ್ತಾರೆ. ಅಷ್ಟೊತ್ತಲ್ಲಿ ನನ್ನ ಕಷ್ಟ ಹೆಂಗಿರ್ಬೇಕು, ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ. ಅಲ್ಲಿ ಪೊಲೀಸ್ ಸಪೋರ್ಟ್ ತಗೊಳ್ತೀನಿ, ಇದು ಸತ್ಯ. ಅವರೇ ಸಪೋರ್ಟ್ ಮಾಡ್ತಾರೆ ನನಗೆ. ಬನ್ನಿ ಮೇಡಮ್, ನಿಮ್ಗೆ ಏನ್ ಸಪೋರ್ಟ್ ಬೇಕು ಹೇಳಿ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು. ಅದಕ್ಕೆ ಮುಂಚೆ ರಾಮನಗರ ರಾಮನಗರ ಸ್ಟೇಷನ್ ಅವ್ರು ಪರಿಚಯ ಇರ್ತಾರೆ, ಅಲ್ಲಿಂದ ಒಂದು ಹುಡುಗಿ ಓಡ್ ಬಂದಿರ್ತಾಳೆ, ಅಲ್ಲೊಂದು ಕೇಸ್ ಇರುತ್ತೆ, ಎಲ್ಲ ಒಂದೊಂದು ಇರುತ್ತೆ ಮೇಡಮ್. ನನಗೆ ಅಷ್ಟೂ ಕೆಲಸ ಮಾಡಿರ್ತೀನಿ ನಾನು. ಆಮೇಲೆ ಅವ್ರು ಬರ್ತಾರೆ ನನ್ನ ಜೊತೆಗೆ, ಸರ್ ದಯವಿಟ್ಟು ನೀವು ನನ್ನ ಜೊತೆಗೆ ಪಾಪ ಮಲಗಿರ್ತಾರೆ ಮೇಡಮ್, ನಮಗೋಸ್ಕರ ಅನ್ನ ಮಾಡ್ಕೊಂಡು ಟೊಮೆಟೊ ಗೊಜ್ಜು ಮಾಡ್ಕೊಂಡು ಯಾರೋ ಮನೆಯವ್ರು ಕಾಯ್ತಾ ಇರ್ತಾರೆ ನಾವು ಬರ್ತೀವಿ ಅಂತ. ಅದಕ್ಕೆ ನಾನೊಬ್ಳು ಕಲಾವಿದೆ ಅಂತ ಕಾಯ್ತಾ ಇರ್ತಾರೆ.
ಕಲಾವಿದ್ರು ಅವರು ಬರ್ತಾ ಇದಾರೆ, ನಾನು ಅರಗಿಣಿ ಸೀರಿಯಲ್ ನೋಡ್ತಾ ಇದ್ದೆ ಅವ್ರದ್ದು ಅಂದ್ಬಿಟ್ಟು ಅನ್ನ ಟೊಮೊಟೊ ಗೊಜ್ಜೆಲ್ಲ ಅದಾದ್ಮೇಲೆ ತಿಂತೀನಿ ಅಂದ್ಬಿಟ್ಟು ಫಸ್ಟ್ ಅವ್ರ ಅಮ್ಮನ ಹಿಡಿತೀನಿ. ಅವ್ರ ಅಮ್ಮ ಬರಲ್ಲ, ಆದ್ರೂ ಊರವರೆಲ್ಲ ಅಷ್ಟೊತ್ತಲ್ಲಿ ಮೇಡಮ್ ಒಂದು ಗಂಟೆ ರಾತ್ರಿ ಹಳ್ಳಿ ಓ ಅಂದ್ರೆ ಹೇ ಅಂತಾರೆ. ಭಯ ಭಯ ಅನ್ನೋದಕ್ಕಿಂತ ನನಗೆ ಧೈರ್ಯ ಇತ್ತು, ತಪ್ಪೇನು ಮಾಡಿಲ್ಲ. ಬಟ್ ಅಷ್ಟೊತ್ತಲ್ಲಿ ಕರ್ಸೋದ್ ಭಯ, ಬೆಳಗ್ಗೆ ಬನ್ನಿ ಅಂತಾರೆ. ಬೆಳಗ್ಗೆ ನನಗೆ ಆಗಲ್ಲ, ನಾಳೆ ಇನ್ನೇನ್ ಬಿಡ್ತಾರೋ ಇವ್ರು ಬೇಕು ಅಂತ ನನಗೆ ನನಗೆ ಈ ಕಡೆ ಹಿಂಗೆ, ನಾಳೆ ಇನ್ನೂ ಏನೇನ್ ಬಿಡ್ತಾರೋ ಆ ಸಾ ಅದನ್ನು ಸಾಯಿಸ್ಬಿಟ್ರೆ ಇವರು. ಇಮಿಡಿಯೇಟ್ ಲೈವ್ ಬರ್ತೀನಿ ಅಲ್ಲೂ. ಅವ್ರಮ್ಮ ಮದ್ವೆ ಆಗಿದೆ ಅವಳಿಗೆ ಅಂತಾರೆ, ಗಂಡ ಮಕ್ಳಿದಾರೆ, ನನ್ನ ಮನೆಯಿಂದನೂ ಓಡೋದ್ಲು ದುಡ್ಡೆಲ್ಲ ಎತ್ಕೊಂಡು,
ಅಮ್ಮನ ಮನೆಯಿಂದಲೇ
ತಾಯಿ ಸತ್ತೋಗಿದ್ದಾಳೆ ಅಂತ ಹೇಳಿದಾಳಲ್ಲ, ವಿಡಿಯೋ ಇದೆಯಲ್ಲ ನೀವು ನೋಡಿ, ನನ್ಗೆ ಯಾರು ಇಲ್ಲ, ಅಪ್ಪ ಅಮ್ಮ ಇಲ್ಲ, ಅನಾಥೆ ಅಂತ ಹೇಳಿದಾಳೆ, ಹತ್ ಸತಿ ಹೇಳಿದಾಳೆ ಅವಳು. ಮತ್ ತಾಯಿ ಬಂದ್ರಲ್ಲ, ನನ್ನ ಲೈವಲ್ಲಿ ಕಾಯ್ತಾ ಇದಾರೆ ಎಲ್ರು, ಬೇಗ ಹೋಗಿ ಬೇಗ ಹೋಗಿ ಲೈವ್ ಮಾಡಿ ಲೈವ್ ಮಾಡಿ ಅಂತ. ಲೈವ್ ಮಾಡ್ತೀನಿ, ಕಾಯ್ಕೊಂಡು ಕೂತಿದಾರೆ ಒಂದು ಗಂಟೆವರೆಗೂ. ಫೋನ್ಗಳು ನಂಗೆ, ಮೇಡಮ್ ಎಲ್ಲಿದ್ದೀರಾ ಎಲ್ಲಿ, ಮಿಡ್ ನೈಟ್ ಲೈವ್ ಮಾಡ್ತೀನಿ.
ಮಿಡ್ ನೈಟ್ ಲೈವ್ ಮಾಡ್ತೀರಿ?
ನನಗೆ ಸಾಕ್ಷಿ ಬೇಕಲ್ಲ, ನನ್ನ ಮೇಲೆ ಅಪವಾದ ತಗೋಬೇಕಲ್ಲ, ದೇವರು ಒಂದು ಕೊಟ್ಟಿದ್ದ ನನಗೆ, ನಾನು ತೆಗಿಬೇಕಲ್ಲ ಅವೆಲ್ಲ. ಆಮೇಲೆ ಏನ್ ಹೇಳ್ತಾರೆ, ಅವ್ರ ಹೆಂಡತಿ ಮಕ್ಕಳನ್ನ ಯಾಕೆ ಹುಡ್ಕುದ್ರಿ ಅಂತ ನನಗೆ ಫೋನ್ ಬರುತ್ತೆ ಬೇರೆಯವರು, ನನಗೆ ಗೊತ್ತಿರೋವ್ರೆ, ಯಾಕೆ ಅವ್ರ ಗಂಡ ಮಕ್ಕಳನ್ನೆಲ್ಲ ಹುಡ್ಕಕ್ ಹೋಗಿದ್ದೀರಾ ನೀವು, ಯಾಕೆ ಹುಡುಕುದ್ರಿ, ನಿಮ್ ಮೇಲೆ ಇನ್ನೂ ಬರುತ್ತಾ ಆಚೆ, ಬರ್ಲಿ ಬಿಡಿ.
ಯಾಕೆ ಹುಡುಕ್ಬಾರ್ದು? ಹಾ, ಹೊಟ್ಟೆ ಕಿಚ್ಚಿಗೆ ಏನೇನೋ ಮಾಡ್ತಾರೆ ಅಂತ ಪಾಪ ನಿಮ್ ಬಗ್ಗೆ ವೆಲ್ವಿಷರ್ ಹೇಳ್ತಾ ಇದ್ದಾರೆ.
ವೆಲ್ವಿಷರಲ್ಲ, ಬೇಕು ಅಂತಾನೆ ಹೇಳ್ತಾ ಇರೋದು. ಇವ್ರು ಸತ್ಯ ಆಚೆ ಬಂದ್ಬಿಡುತ್ತಲ್ಲ, ಇವ್ರು ಹೇಳ್ಕೊಟ್ಟಿರೋ ಸತ್ಯ ಆಚೆ ಬಂದ್ಬಿಡುತ್ತಲ್ಲ, ಮಾಡ್ಸಿರೋದು ಇವರೇ ತಾನೇ, ಗುಮ್ ಕಟ್ಕೊಂಡು ಆಚೆ ಬಂದ್ಬಿಡು.
ಅವ್ರ ಅಮ್ಮಂಗೆ ಮಗಳ ಬಗ್ಗೆ ಒಳ್ಳೆ ಒಪಿನಿಯನ್ ಇಲ್ಲ.
ಇಲ್ಲ, ಬೈದ್ಲು ಬೈದ್ಲು ಬೈದ್ಲು, ಆ ರೇಂಜಲ್ಲಿ ಬೈದ್ಲು, ವಿಷ ಕೊಟ್ಬಿಡಿ ಅಲ್ಲೇ ಸತ್ತೋಗ್ಲಿ. ಅವಳು ಯಾವತ್ತೋ ನಮ್ಮನೆ ಬಿಟ್ಟು ಓಡೋಗ್ಬಿಟ್ಟವಳೆ, ಅವಳು ಸರಿ ಇಲ್ಲ, ಅವಳು ನಮ್ಮಮ್ಮ ಸತ್ತೋಗೋಳೆ ಅಂತ ನಾನು ನಿನ್ನೆ ವಿಡಿಯೋ ನೋಡ್ದೆ, ಎಲ್ಲ ನೋಡ್ದೆ.
ಅವ್ರಿಗೆ ಹೆಂಗಾಗಿರ್ಬೇಕು ಕೇಳಿಸ್ಕೊಂಡು.
ಹಾ, ತಿಥಿ ಮಾಡಿ ಬಂದಿದ್ದೀನಿ ಅಂತಾನೆ ಹೇಳಿದಾಳೆ, ವಿಡಿಯೋ ಇದೆಯಲ್ಲ, ಸುಳ್ಳೆಲ್ಲಿಂದ ಬರುತ್ತೆ. ನಾನು ಪ್ರತಿಯೊಂದು ಒಂದು ಇಷ್ಟು ವಿಡಿಯೋಗಳು ಇಟ್ಕೊಂಡಿದ್ದೆ, ನಾನು ಪುಣ್ಯ ಬಚಾವಾದೆ ನಾನು. ಆಮೇಲೆ ಅವ್ರ ಅಮ್ಮ ಗಂಡನ ಮನೆ ಅಡ್ರೆಸ್ ಕೊಡ್ತಾರೆ, ಮದ್ವೆ ಆಗಿದೆ ಅಂತಾರೆ. ಮದ್ವೆ ಗಂಡು ಹುಡುಕ್ತಾ ಇದೀವಲ್ಲ,
ನಿಮ್ಗೆಲ್ಲ ಹೊಸ ವಿಚಾರಗಳು. ಇಲ್ಲಿ ಗಂಡು ಹುಡುಕ್ತಾ ಇದ್ರೆ ಅಲ್ಲಿ ಮದ್ವೆ ಆಗಿದೆ.
ಹೆಂಗ ಆಗ್ಬೇಕು ನನಗೆ? ನನ್ನ ಪರಿಸ್ಥಿತಿನ ಐದು ನಿಮಿಷ ಯೋಚನೆ ಮಾಡಿ, ನನ್ನ ಪರಿಸ್ಥಿತಿ ಹೆಂಗೆ. ಗಂಡು ಹುಡುಕ್ತಾ ಇದೀವಿ ನಾವಿಲ್ಲಿ, ಅವಳು ಮದ್ವೆ ಮಾಡ್ಕೋತೀನಿ ಗಂಡು ಹುಡುಕಿ ಅಂದಿದ್ದಾಳೆ. ಅವಳ ಪರ್ಸನಲ್ ಏನಾರ ಮಾಡ್ಕೊಳ್ಳಿ, ನನಗ್ ಸಂಬಂಧ ಇಲ್ಲ. ಬಟ್ ನನ್ನನ್ನ ಬೀದಿಗೆ ಎಳೆದ್ಮೇಲೆ ನಾನು ಎಳಿಲೇಬೇಕಾಗತ್ತೆ,
ಹೌದು, ಸುಮ್ನೆ ಕೇಳಿಸ್ಕೊಂಡ್ ಸುಮ್ನೆ ಇರಲ್ಲ.
ಇಲ್ಲ ಅಂದ್ರೆ ನಾವೇನು ಎಳಿತಿರ್ಲಿಲ್ಲ. ಅವಳ ಅವಶ್ಯಕತೆ, ಅವಳ ಪರ್ಸನಲ್ ನನಗ್ ಬೇಕು, ಒಬ್ರೆಲ್ಲ ಅಚ್ಚನ ಮಾಡ್ಕೊಂಡು ಹೋಗಿ, ನನಗ್ ಸಂಬಂಧ ಇಲ್ದಿದ್ ವಿಷಯ ಅದು. ಹಂಗಾದ್ಮೇಲೆ ನಾನು ಎಳಿಲೇಬೇಕಲ್ಲ. ಈಗ ನನ್ನ ಮನೆ ಬೀದಿಗೆ ಬಂದ್ಮೇಲೆ ನಾನು ನಿನ್ ಮನೆ ಎಳಿಯೋದ್ರಲ್ಲಿ ತಪ್ಪೇನಿದೆ? ಅವ್ರ ಗಂಡನ ಮನೆ ಅಡ್ರೆಸ್ ಕೊಡ್ತಾರೆ, ಮೇಡಮ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ ಗಾಡಿ
ಮಿಡ್ ನೈಟೇ.
ಮಿಡ್ ನೈಟೇ. ಯಾವ ಊರಕ್ಕದು?
ಅವ್ರ ತಂದೆ ಯಾರು ಇಲ್ಲ.
ತಂದೆ ಇಲ್ಲ, ತಾಯಿ ಇದಾರೆ, ಅಕ್ಕಂದಿರು ಇಬ್ರು. ಅಕ್ಕಂದಿರು ಉಗಿತಾರೆ ಉಗಿತಾರೆ ಉಗಿತಾರೆ, ಮೇಡಮ್ ವಿಡಿಯೋ ನೋಡ್ಬಿಟ್ಟಿದೀವಿ, ನೀವು ನೋಡಿದ್ರಾ ಅಂದ್ರು. ಆಲ್ರೆಡಿ ಅಷ್ಟು ಜನ ನೋಡ್ಬಿಟ್ಟಿದಾರೆ ನೋಡಿ.
ಅಷ್ಟು ನೋಡಿದಾರೆ ನೋಡಿದಾರೆ ವಿಡಿಯೋ. ಸರಿ, ಅಡ್ರೆಸ್ ಕೊಡ್ತಾಳೆ ಅವರಮ್ಮ. ಅವ್ರ ಗಂಡನ ಮನೆ ಹತ್ರ ಹೋಗಿ ಮಕ್ಳಿದಾರೆ ಇಬ್ರು. ಹಾ, ಇಬ್ರು ಮಕ್ಳಿದಾರ?
ಮಕ್ಳು ಬಿಟ್ಟು ಹೆಂಗ್ ಬಂದ್ರು ಮೇಡಮ್ ಅವಳು?
ಇಬ್ರು ಮಕ್ಳಿದಾರೆ. ಸರಿ, ಅಲ್ಲಿಗೆ ಹೋಗ್ತೀನಿ ತಿರ್ಗಾ. ಅದೇ ಗಾಡಿ. ಅಷ್ಟೊತ್ತಲ್ಲಿ ಯಾವ ಊರಪ್ಪ ಅದು?
ಅಲ್ಲೇ ಮಂಡ್ಯ ಸೈಡೇ ಬರುತ್ತೆ.
ಏ ಇಲ್ಲ ಮೇಡಮ್, ತಿರ್ಗಾ ಬೆಂಗಳೂರಿಗೆ ಬಂದು ಹೋಗ್ತೀನಿ.
ಅಯ್ಯೋ,
ಯಾವ ಊರಪ್ಪ ಅದು?
ಈ ಕಡೆನ ನೆಲಮಂಗ್ಲ, ತುಮಕೂರು, ಕುಣಗಲ್ಲು ಈ ಸೈಡ ಅಥವಾ ಬೆಂಗಳೂರು ಹತ್ರನೇ ಬರುತ್ತಾ? ತುಂಬಾ ದೂರನಾ?
ತುಂಬಾ ದೂರ ಮೇಡಮ್ ಅದು. ಒಂದು ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್, ಅರವ ನೂರು ಕಿಲೋಮೀಟರ್ ಆಗ್ಬೋದು ಅನ್ಸುತ್ತೆ ಬೆಂಗಳೂರಿಂದ.
ಹ್ಮ್ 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 ಯಾವ ರೂಟ್ ಅಂತ ಆದ್ರೂ ನೆನ್ಪಿದ್ಯಾ? ಇಲ್ಲ.
ಹೇಳ್ತೀನಿ, ಊರ ಹೆಸರು ಹೇಳ್ತೀನಿ. ಬೆಂಗಳೂರಿಗೆ ಬಂದೇ ಹೋಗ್ಬೇಕದು. ಇಲ್ಲಿಂದ ನೂರು ಕಿಲೋಮೀಟರ್ ಊರಿಗೆ ಹೋಗ್ತೀನಿ ಮೇಡಮ್.
ನಿಮ್ ಮಗನ ಜೊತೆಲಿ ಇದ್ದ ಅವತ್ತು?
ಮಗನ್ ಕರ್ಕೊಂಡಿಲ್ಲ ನಾನು, ನಾನೇ ಫೇಸ್ ಮಾಡ್ಬೇಕಿದು. ಯಾಕಂದ್ರೆ ನಾನ್ ತಾನೇ ಆಶ್ರಮ ಮಾಡಿರೋದು. ಮಗ ಎಲ್ಲಿ ಪಾಪದವನ್ ಮನೇಲಿದ್ದ, ಅವ ಈವೆಂಟ್ ಮಾಡ್ಕೊಂಡು ಹೆಂಡತಿ ಮಕ್ಳ ಜೊತೆ ಇದ್ದ. ನಾನ್ ತಾನೇ ಎಳಕೊಂಬಂದ್ ಹಾಕೊಂಡಿದ್ದವನ ಮಗನ್ನ. ನಾನೇ ಹುಡುಕ್ಬೇಕಲ್ಲ, ಗಂಡ ಮಕ್ಳಿದ್ದಾರೆ ಅಂದ್ಮೇಲೆ ವಾ ಸರಿ ಅಂದ್ಬಿಟ್ಟು ಅಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡ್ತೀನಿ ಚನ್ನಪಟ್ಟಣದಿಂದ. ಆ ಊರೊಳಗೆ ಹೋಗ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಮುಗ್ದೋಗುತ್ತೆ ಒಂದೂವರೆ.
ಏನ್ ಟೂ ವೀಲರ್ ಹೋಗಿದ್ರಾ?
ಇಲ್ಲ, ಕಾರು. ಎರಡು ಗಂಟೆ ಮುಗ್ದೋಗುತ್ತೆ ಮೇಡಮ್. ಇವರೆಲ್ಲ ಸುಸ್ತಾಗೋರೆ ಗಾಡಿ ಓಡಿಸಿರೋರು. ವಿಧಿ ಇಲ್ಲ ಅಣ್ಣ, ನೀನೊಂದಷ್ಟು ದೂರ ಓಡಿಸು, ಬೇಕಾದ್ರೆ ನಾನೊಂದಷ್ಟು ದೂರ ಟ್ರೈ ಮಾಡ್ತೀನಿ, ಅಣ್ಣ ನೀನೊಂದಷ್ಟು ದೂರ ಓಡ್ಸೋಣ ಅಂತ ಅಣ್ಣ ಅಂದ್ಬಿಟ್ಟು ಕೈ ಕಾಲು ಹಿಡ್ಕೊಂಡು ಅವ್ರ ಊರಿಗೆ ಹೋಗ್ತೀವಿ. ಮಳ್ಳೂರು ಮಳ್ಳೂರ್ ಹತ್ರ ಎಲ್ಲೋ ಮೇಡಮ್, ಅಲ್ಲೆಲ್ಲೋ.
ಮಾಲೂರು?
ಮಾಲೂರಲ್ಲ ಮೇಡಮ್, ಮಳ್ಳೂರು ಅದು ಬೇರೆ.
ಮಳ್ಳೂರು ಅಂತ. ಓಕೆ.
ಇಲ್ಲಿಂದ ಬೆಂಗಳೂರು ನೂರು ಕಿಲೋಮೀಟರ್, ನೆಲಮಂಗ್ಲ ಚಿಕ್ಕಬಳ್ಳಾಪುರ ಆ ಕಡೆ ಹೋಗ್ಬೇಕು ಮೇಡಮ್, ಅದು ಆ ಕಡೆ ಹೋಗ್ಬೇಕು ಹೇಳ್ತೀನಿ ಊರು. ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋಗ್ಬಿಟ್ಟು ಬೆಳಗ್ಗೆ ಹೋಗುತ್ತೆ ಮೇಡಮ್. ಆ ಅಪ್ಪನ ಹೆಸರು ಕೇಳಿದ್ರೆ ಮಾವಂದು ಎಷ್ಟು ಚೆನ್ನಾಗಿ ಮರ್ಯಾದೆ ಕೊಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ಮರ್ಯಾದೆ ಕೊಡ್ತಿದ್ದಾರೆ. ಯಾರೋ ಇವ್ರ ಮಾವನ ಹೆಸರು ತುಂಬಾ ಮರ್ಯಾದೆ ಕೊಡ್ತಾರೆ. ಏನ್ ಅವಳ ಹೆಸರು ಹೇಳಿದ್ರೆ ಉಗಿತಾ ಇದಾರೆ, ಓಡೋಗ್ಬಿಟ್ಟಿದ್ದಾಳೆ ಓಡೋಗ್ಬಿಟ್ಟಿದ್ದಾಳೆ ಅಂತ.
ತುಂಬಾ ಮರ್ಯಾದಸ್ಥ ಕುಟುಂಬ.
ದುಡ್ಡು ಆ ಇದ್ರ ದುಡ್ಡು ಯಾವ್ಯಾವ್ದು ಸಂಘ ಕಟ್ಟೋದು ಗಿಂಗ ಕಟ್ಟೋದು ಎತ್ಕೊಂಡು ಓಡ್ ಬಂದ್ಬಿಟ್ಟಿದ್ದಾಳೆ. ಹೇಳ್ದೆ ಕೇಳ್ದೆ ಓಡ್ ಬಂದ್ಬಿಟ್ಟಿದ್ದಾಳೆ. ಹಾಗೆ ಅವ್ರ ಮೈದ ಸಿಕ್ಕಿದ್ರು ನಮಸ್ಕಾರ ಅಂದ್ವಿ. ಮುಖ ತೊಳೆದಿಲ್ಲ, ಏನು ತೊಳೆದಿಲ್ಲ, ಎಂಥದೂ ಇಲ್ಲ, ನೀರಿಲ್ಲ, ಟಾಯ್ಲೆಟ್ ಇಲ್ಲ, ಮನೆ ಸಿಕ್ಕಿದ್ರೆ ಸಾಕು. ಬಿಡ್ಲಿಲ್ಲ ಮೇಡಮ್. ರಾತ್ರಿ ಎಲ್ಲ ಹೋದೆ. ಅಲ್ಲಿಗೆ ಹೋಗಿ ಲೈವ್ ಮಾಡ್ತೀನಿ ತಿರ್ಗಾ. ಅದು ಬೇಕಲ್ಲ ನಂಗೆ ಸತ್ಯ. ಅಲ್ಲಿ ತುಳಿದು ಬಿಟ್ರೆ ಇವ್ರು ಮುಂಚೆನೆ ವಿಡಿಯೋ ಮಾಡ್ಬಿಟ್ಟು, ಇವ್ರು ಯಾರಾದ್ರೂ ನಾನನ್ ತುಳಿದು ಬಿಟ್ರೆ, ತುಳಿಯಕ್ ಮುಂಚೆ ನಾನೆಲ್ಲ ಸತ್ಯ ತರ್ಬೇಕಲ್ಲ. ಓ, ಅವ್ರ ಮಕ್ಕಳು ಹುಡ್ಕೊಂಡು ಹೋಗಿದಾರೆ, ಮಕ್ಕಳನ್ನ ತೋರಿಸ್ತಾ ಇದಾರೆ, ಇದು ಕಾನೂನು ಪ್ರಕಾರ ತಪ್ಪು. ಅದೊಂದು ವಿಡಿಯೋ ಬರುತ್ತೆ ತಿರ್ಗಾ. ಮೇಡಮ್ ಎಲ್ಲೆಲ್ಲಿ ಹೋಗ್ತೀನಿ ಅದೇ ಒಂದು ವಿಡಿಯೋ ಬರ್ತಾ ಇದೆ ಆಚೆ. ಯಾಕಷ್ಟೊಂದು ದ್ವೇಷ? ನಾನು ಈಗ್ಲೂ ಕೇಳ್ತೀನಿ, ನೀವ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ನಿಮ್ಮನ್ನ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ಮಾತಾಡ್ಸಿಲ್ಲ, ನನ್ನ ಮೇಲೆ ಯಾಕಷ್ಟೊಂದು ದ್ವೇಷ? ಮಕ್ಳಿದ್ದಾರೆ ಮೇಡಮ್, ಇಷ್ಟುದ್ದ ಹುಡುಗಿ ಇದ್ದಾಳೆ, ತುಂಬಾ ಚೆನ್ನಾಗಿದ್ದಾಳೆ. ವಿಡಿಯೋ ಮಾಡಿದೆ ಮೇಡಮ್, ಅದನ್ನು ಲೈವ್ ಇದೆ. ಇಷ್ಟುದ್ದ ಹುಡುಗಿ ಇದ್ದಾಳೆ, ಆ ಮಗುನ ಕೇಳ್ತಾ ಇರ್ತೆ, ನಿಮ್ಮಮ್ಮ ಓಡೋಗ್ಬಿಟ್ಟಿದ್ದಾಳೆ ಅಂತ ಸ್ಕೂಲಲ್ಲಿ ಹೇಳುತ್ತ ಮಗು, ಕಣ್ಣೀರ್ ಹಾಕತ್ತೆ. ಅವ್ರ ಮಾವ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ವು ಅಮ್ಮ ಅವಳನ್ನ, ಆ ಕಾಲು ಹ್ಯಾಂಡಿಕಪ್ ಅವಳು ಸರಿ ಇಲ್ಲ, ತುಂಬಾ ಚೆನ್ನಾಗಿ ಎಲ್ಲ ದುಡ್ಡು ಎತ್ಕೊಂಡು ಓಡೋಗ್ಬಿಟ್ಲು. ಗಂಡನ ನಂಬರ್ ತಗೋತೀವಿ, ಗಂಡನೂ ಇಲ್ಲ, ಮಕ್ಕಳು ಇಲ್ಲ, ಅಮ್ಮನೂ ಇಲ್ಲ, ನಾನೊಬ್ಳು ಅನಾಥೆ. ಮತ್ತೆ ಇವರೆಲ್ಲ ಯಾರು ಅಲ್ವಾ? ಇವರೆಲ್ಲ ಯಾರು, ಎಲ್ಲಿದ್ರು ಮತ್ತೆ? ಮತ್ತೆ ಯಾಕೆ ಅನಾಥೆ ಅಂತ ನನಗ್ ಸುಳ್ಳು ಹೇಳಿದೆ? ನೀನ್ ಇವರೆಲ್ಲ ಇದಾರೆ ಅಂತ ಹೇಳಿದ್ರೆ ನಾನು ಇವ್ರನ್ನ ಕರೆಸ್ತಿದ್ನಲ್ಲ ನಿನ್ ಗಂಡನ್ನ, ಸತ್ಯ ಅಲ್ವಾ? ನಿನ್ ಗಂಡ ಇದ್ದಾನೆ, ಮಕ್ಳಿದಾರೆ, ನಾನೇ ನಿನ್ ಮಕ್ಳ ಜೊತೆ ಮಾಡಿ ಕೈಕಾಲು ಹಿಡ್ದು ಏನೋ ತಪ್ಪಾಗೋಗಿದೆ, ಏನೋ ಬಿಡಿ, ಒಂದ್ ಒಂದ್ ಅವಕಾಶ ಕೊಡಿ ಅವಳು ಬದುಕಕ್ಕೆ ಅಂತ ನಾನೇ ಸರಿ ಮಾಡ್ತಿದ್ನಲ್ಲ, ಯಾಕೆ ಹೇಳಿಲ್ಲ ನೀನು? ಹೇಳ್ದೋದ್ರೆ ಹಾಳಾಗೋಗ್ಲಿ, ಎಲ್ಲೋ ಬಿದ್ದಿರ್ಬೇಕಿತ್ತು, ಹೋದೋಳು ಓಡೋಗ್ಬೇಕಿತ್ತು, ಓಡೋದೋಳು ಬಾಯಿ ಮುಚ್ಕೊಂಡಿರ್ಬೇಕಿತ್ತು, ನನ್ನ ಮಾನ ಮರ್ಯಾದೆ ಯಾಕೆ ಬೀದಿಗೆ ಹಾಕದೆ? ಕೇಳ್ಬೇಕೋ ಬಿಡ್ಬೇಕೋ ಇದನ್ನ? ಅಲ್ಲಿ ಹೋದ್ಮೇಲೆ ಅದೊಂದು ವಿಡಿಯೋ ಬರುತ್ತೆ ತಿರ್ಗಾ, ಮಕ್ಕಳನ್ನ ತೋರಿಸ್ತಾ ಇದಾರೆ, ಲವ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದಾರೆ. ಮಾವ ಮಾತಾಡಿದ್ರು, ಅತ್ತೆ ಮಾತಾಡಿದ್ರು, ಮಾವ ಮಾತಾಡಿದ್ರು, ಅವ್ರು ಮಕ್ಳು ಮಾತಾಡಿದ್ರು, ಅವ್ರ ಮೈದ್ನ ಮಾತಾಡ್ದ, ಎಲ್ರೂ ಮಾತಾಡಿದ್ ವಿಡಿಯೋ ಇದು, ಯಾವ್ದು ಮುಚ್ಚುಮರೆ ಇಲ್ಲ. ತುಂಬಾ ನೋವು ಪಟ್ಕೋತಾರೆ, ಎಲ್ಲ ದುಡ್ಡು ಎತ್ಕೊಂಡು ಹೋಗ್ಬಿಟ್ಲಮ್ಮ. ಸಡನ್ ಆಗಿ ದುಡ್ಡು ಕಟ್ಬೇಕಾಗಿತ್ತು, ಚೀಟಿಯವ್ರದ್ದು, ಸಂಘದವ್ರದ್ದು, ಶ್ರೀ ಶ್ರೀಶಕ್ತಿ ಅದು, ಧರ್ಮಸ್ಥಳ ಸಂಘದ ಎಲ್ಲ ದುಡ್ಡು ಎತ್ಕೊಂಡು ಹೋಗ್ಬಿಟ್ಲು. ಮಗುದು ದುಡ್ಡಿತ್ತು ಕಟ್ಟಕ್ಕೆ, ಅದನ್ನು ಎತ್ಕೊಂಡು ಹೋಗ್ಬಿಟ್ಲು, ಎಲ್ಲ ಎತ್ಕೊಂಡು ಹೋಗ್ಬಿಟ್ಲು, ಎಲ್ಲ ಎತ್ಕೊಂಡು ಹೋಗಿ ಮೋಸ ಮಾಡ್ಬಿಟ್ಲು. ಎಲ್ಲಿದ್ದಾಳೆ ಗೊತ್ತಿಲ್ಲ, ನಮ್ಮ ಹತ್ರ ಇದ್ದಾಳೆ ಅಂದ ತಕ್ಷಣ ಹೌದಾ ಇದ್ದಾಳ, ಬದುಕಿದಾಳ ಅಂತ ಕೇಳ್ತಾರೆ. ಅದೊಂದು ವಿಡಿಯೋ ಮಾಡ್ತೀನಾ, ಸತ್ಯ ಸಿಕ್ತಾ ನನಗೆ, ಅವಳ ಕತೆ ಹಣೆ ಬರ ಎಲ್ಲ ಸಿಕ್ತಾ, ಇನ್ನೆಲ್ಲಿ ಇವಳು ಸಾಚ ತೋರಿಸ್ಬೇಕಲ್ವಾ? ಅಲ್ಲಿಂದ ಬಂದ್ಮೇಲೆ ಇನ್ನೊಂದಷ್ಟು ವಿಡಿಯೋಗಳನ್ನ ಬಿಡ್ತಾರೆ ಇವ್ರು. ಹೊಡಿತಾ ಇದೀವಿ, ಬೈತಾ ಇದೀವಿ ಅಂದ್ಬಿಟ್ಟು ಒಂದಷ್ಟು ವಿಡಿಯೋ ಬರುತ್ತಿರ್ಗ. ಬಿಡಿ ಬಿಡಿ, ನೀವೇನೇನ್ ಬಿಡ್ತೀರ ಬಿಡಿ, ನಾನೇನ್ ಮಾಡ್ಬೇಕೋ ಮಾಡ್ತೀನಿ. ಆಮೇಲೆ ಇಲ್ಲಿ ಇವಳು ಸಿಗ್ತಾಳೆ ಧರ್ಮಸ್ಥಳಕ್ಕೆ ಹೋಗಿ ಬಂದ್ಮೇಲೆ. ಅಲ್ಲಿಂದ ಲೈವ್ ಮಾಡಿ ಎಲ್ಲ ಅವ್ರಿಗೆ ಬರ್ಕೊಟ್ಬಿಟ್ಟು ಸ್ಟೇಷನ್ ಕರ್ಕೊಂಡು, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ. ಲೈವಲ್ಲೇ ಹೋಗ್ತೀನಿ ಆಟೋದಲ್ಲಿ, ಸುಮನ್ ಕರ್ಕೊಂಡು. ಅಲ್ಲೂ ಎದುರಿಸಿ ಬೆದರಿಸಿ ಕರ್ಕೊಂಡು ಹೋಗ್ತಾ ಇದಾರಂತ ಇನ್ನೊಂದು ವಿಡಿಯೋ ಬರುತ್ತೆ. ಅವಳು ಸತ್ರೆ ಇವರೇ ಕಾರಣ, shashikala, ammana madilu trust, ammana madilu trust, ಆ ಸುಮನ್ ಸಾವಿಗೆ ಅಮ್ಮ ಅವಳು ಯಾಕೆ ಸಾಯ್ತಾಳೆ, ಸಾಯುವಂಥದ್ದು ಏನಾಗಿದೆ? ವಿಡಿಯೋ ಬರ್ತಾ ಇರುತ್ತೆ. ಮಾಡಿ ಆಯ್ತು ಮಾಡಿ, ಸತ್ಯ ತರಲೇಬೇಕು. ನಾನು ಲೈವಲ್ಲೇ ಹೋಗ್ತೀನಿ, ಯಾರು ಹೇಳ್ಕೊಟ್ರು, ಯಾರು ಮಾಡಿದ್ರು, ಹಿಂಗೆಲ್ಲ ಅವಳಿಗೆ ತೋರಿಸ್ತೀವಿ ವಿಡಿಯೋ ನಾನು, ನೋಡಮ್ಮ ಹಿಂಗೆ ಹೇಳಿದ್ಯಾ, ಹಿಂಗೆ ಬಂದಿದೆ, ಪ್ರತಿಯೊಂದು ಅವಳಿಗೆ ತೋರಿಸ್ತೀನಿ ನಾನು. ಯಾಕೆ ಹೇಳ್ತೀನಿ, ಊಟ ಕೊಟ್ಟಿದ್ದೆ, ಬಟ್ಟೆ ಕೊಟ್ಟಿದ್ದೆ, ಐದು ಕೆ ಜಿ ಒಡವೆ ಇದೆ ಅಂದೆ, ಮನೆ ಇದೆ ಅಂದೆ, ಗಂಡು ಹುಡುಕಿ ಅಂದೆ, ಎಲ್ಲ ಹೇಳಿದ ತಕ್ಷಣ ಅವಳು ಡಲ್ ಆಗ್ಬಿಡ್ತಾಳೆ, ನೆತ್ತಿಗೆ ಹತ್ತು ಬಿಡುತ್ತವಳಿಗೆ. ನನ್ನನ್ನು ಕೂರಿಸಿ ಈ ಥರ ವಿಡಿಯೋ ಹೇಳಕ್ ಹೇಳಿದ್ರು, ನಾನು ಹೇಳಿದೆ. ಯಾರು ಹೇಳಿದ್ರು, ಅವಳು ಹೆಸರು ಹೇಳ್ತಾ ಇಲ್ಲ, ಬೆದರ್ಸಿಟ್ಬಿಟ್ಟವ್ರೆ, ಎಲ್ಲೂ ಹೇಳಬಾರ್ದು. ಈಗ ಹೇಳ್ಸಿರೋರು ಹೇಳು ನನ್ನ ಹೆಸರು ಅಂತ ಯಾರು ಹೇಳ್ತಾರೆ? ಅವಳು ಏನ್ ಮಾಡಿದ್ಲು, ಹೆಸರು ಹೇಳಿಲ್ಲ, ಬಟ್ ಎಲ್ಲವೂ ಸತ್ಯ ಹೇಳಿದ್ಲು. ನನಗೆ ಹಿಂಗೆ ಹೇಳೋಕೆ ಹೇಳಿದ್ರು, ನಾನು ಹೇಳಿದೆ, ನೀವು ನನಗೆ ಊಟ ಕೊಟ್ಟಿದ್ದೀರಾ, ಬಟ್ಟೆ ಕೊಟ್ಟಿದ್ದೀರಾ, ಜಾಗ ಕೊಟ್ಟಿದ್ದೀರಾ, ಲೈವಲ್ಲಿ ಬೇರೆ ಹುಗ್ಗಿರಿ ಅವಳನ್ನ ಕ್ಯಾಕರ್ಸಿ ಬಿಡಿ ಎರಡು ಅಂತ. ನಾನು ಯಾರನ್ನೂ ಹೊಡೆದಿಲ್ಲ. ಏನ್ ಹೇಳ್ತೀಯ ಸತ್ಯ ಹೇಳಮ್ಮ. ಊಟ ನಾವು ಮಾಡ್ತಾ ಇದ್ವಲ್ಲ, ಎಲ್ರಿಗೂ ಊಟ ಕೊಡ್ತಿದ್ವಲ್ಲ, ಸಾಕಾಗ್ತಿರ್ಲಿಲ್ವಲ್ಲ? ಇಲ್ಲ ಮೇಡಮ್ ಇಷ್ಟಿಷ್ಟು ತಿಂತಾರೆ. ಅವಳು ಹೇಳ್ತಾಳಾಗ, ಇಷ್ಟಿಷ್ಟು ತಿಂತಾರೆ, ಸಾಕಾಗಲ್ಲ, ಮಾಡಲ್ಲ.
ಬಡಿಸ್ತಾ ಇದ್ರಿ, ನಾನೇ ಕೊಡ್ತಾ ಇದ್ದೆ, ನಾನೇ ಮಾಡ್ತಾ ಇದ್ನಲ್ಲ, ಮತ್ ನೀನ್ ಊಟ ಕೊಟ್ಟಿಲ್ಲ ಅಂತ ಹೆಂಗ್ ಹೇಳ್ದೆ, ಹೊಡೆದ್ರು ಅಂತ ಹೆಂಗ್ ಹೇಳ್ದೆ? ಇಲ್ಲ ಮೇಡಮ್, ಅವ್ರವರೇ ಹೊಡೆದಾಡಿರೋದು, ಅವ್ರವ್ರಿಗೆ ಕಿತ್ತಾಡ್ಕೊಂಡು ಗಾಯ ಮಾಡ್ಕೊಂಡಿದ್ರು ಅಂತ ಎಲ್ಲ ಲೈವಲ್ಲೇ ಹೇಳ್ತಾ ಬರ್ತಾಳೆ. ಅಲ್ಲೊಂದು ಬದುಕಂಡೆ ನಾನು. ಅಲ್ಲಿಂದ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಇವ್ರಿಗೆ ಫೋನ್ ಮಾಡಿಸ್ತೀವಿ. ಬರಲ್ಲ ಬರ್, ನಾನು ಯಾರು ಗೊತ್ತಾ ಅಂತಾರ ಅವ್ರಿಗೆ, ಬರಲ್ಲ. ಆಯ್ತು ಬಿಡು, ಇನ್ನೂ ತುಂಬಾ ದಾರಿ ಇದೆ ನನಗೆ ಅಂದ್ಬಿಟ್ಟು ಇವಳೆಲ್ಲವೂ ಬರೆಸ್ತಾರಲ್ಲಿ. ಅವ್ರು ಹೇಳಿದ್ದನ್ನೇ ಇವ್ರು ಬರೀತಾರೆ. ನಾವ್ ಯಾರು, ಯಾಕಂದ್ರೆ ಅವಳನ್ನ ಸಪ್ರೇಟಾಗಿ ಕೂರಿಸ್ಕೊಳ್ತಾರೆ, ನಮ್ಮನ್ ಜೊತೆ ಏನ್ ಕೂರ್ಸ, ನಾವು ತಗೊಂಡೋಗಿ ಬಿಡ್ತೀವಿ ಹಿಂಗಿದೆ ಅಂತ. ಅಲ್ಲೂ ಲೈವ್ ಮಾಡ್ತೀವಿ. ನನ್ನ ಮಗ ಓಡ್ ಬರ್ತಾನೆ ಅಲ್ಲಿಗೆ. ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ ನನ್ನ ಮಗ ಬರ್ತಾನೆ. ಅವಾಗವರೆಗೂ ನನ್ನ ಮಗನ್ ಕರ್ಸ್ಕೊಳ್ಳಲ್ಲ ನಾನು. ಬರ್ತಾನೆ, ಸುಮಾ ಅಣ್ಣ ಅಣ್ಣ ಅಂತಿದ್ದಲ್ಲ, ಯಾಕೆ ಮೋಸ ಮಾಡಿದೆ ಸುಮಾ ನೀನು? ಹೆಂಗ್ ನಿನಗ್ ಮನ್ಸು ಬಂದು ನಮ್ಮ ಅಮ್ಮನ ಮೇಲೆ ಸುಳ್ಳು ಹೇಳಕ್ಕೆ? ನಾನು ನಿನ್ಗೆ ಎಷ್ಟ್ ಸಲ ಹೇಳ್ದೆ ಅಣ್ಣ ಅಣ್ಣ ಅಂತೇಳಿ, ಹೆಂಗ್ ಸುಳ್ಳು ಹೇಳ್ದೆ ನೀನು? ರವಿ ಸರ್ ಸತ್ಯವಾಗ್ಲೂ ಅವ್ರು ಹೇಳು ಅಂದ್ರು ನಾನು ಹೇಳ್ದೆ ರವಿ ಸರ್ ಅಂತ, ಅದೂ ಲೈವಲ್ಲಿದೆ. ನನಗೆ ಹಿಂಗೆ ಹೇಳು ಅಂದ್ರು ನಾನು ಹೇಳ್ದೆ. ಅಣ್ಣ ನೀನ್ ಎಲ್ಲಿಗಾರ ಕರಿಯಣ್ಣ, ನಾನು ಬಂದು ಹೇಳ್ತೀನಿ. ಈಗ ಇಷ್ಟೆಲ್ಲ ಅವ್ರು ಮಾಡ್ತಾರೆ ಅಂತ ಗೊತ್ತಿಲ್ಲ ಅಣ್ಣ, ಅವ್ರು ಏನೋ ಒಳ್ಳೇದ್ ಮಾಡ್ತಾರೆ ಅನ್ಕೊಂಡ್ವಿ, ಹಿಂಗೆಲ್ಲ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವಳು ಹೇಳ್ತಾಳೆ, ನಮ್ಮ ಮೇಡಮ್ನ ನಾನು ಮಾತಾಡ್ಬಾರ್ದಾಗಾರ ಎಲ್ಲೂ, ನಾನು ಮೊನ್ನೆ ಮಾತಾಡ್ದೆ, ಇವತ್ತು ಮಾತಾಡ್ದೆ ಅಣ್ಣ, ನಮ್ಮ ಮೇಡಮ್ ಏನು ತಪ್ಪು ಮಾಡಿಲ್ಲ ಅಂತಾನೆ ನಾನು ಹೋಗಿ ಮಾತಾಡಿದ್ದು. ಅಲ್ಲ ಹೆಂಗೆ ಬಂದ್ ಮಾತಾಡ್ದೆ ನೀನು ಅಂದ್ರೆ, ನಮ್ಮ ಮೇಡಮ್ ಏನು ತಪ್ಪು ಮಾಡಿಲ್ಲ, ನಮ್ಮ ಮೇಡಮ್ ಕರೆಕ್ಟಾಗವ್ರೆ, ನಾನು ಕರೆಕ್ಟಾಗಿದ್ದೀನಿ, ಅದಕ್ಕೆ ನನಗೆ ಹೇಳ್ ಮಾಡ್ಸಿದಾರದು, ನನ್ಗೇನು ಇಲ್ವಲ್ಲ, ನಾನು ಯಾಕೆ ಮಾತಾಡಬಾರ್ದು ಅಂತ ಬಂದು ಮಾತಾಡ್ದೆ. ಇದಕ್ಕೆ ನೀವೇನು ಹೇಳ್ತೀರಾ ಉತ್ತರ ಕೊಡಿ ನನ್ಗೆ. ಅಲ್ಲ ಏನ್ ಹೇಳ್ತೀರಾ ಇದಕ್ಕೆ?
ಏನ್ ಹೇಳ್ಬೇಕು ಅಂತೆಲ್ಲ ಗೊತ್ತಾಗ್ತಿಲ್ಲ, ಮೆಂಟಾಲಿಟಿಗಳನ್ನ ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇಲ್ವಲ್ಲ. ಇಲ್ಲಿ ಯಾರೋ ಹೇಳ್ತಾರೆ ಬಂದ್ ಅದ್ ಮತ್ತೆ ನಿಮ್ ಮೇಲೇನು ದ್ವೇಷನೇ ಇರಲ್ಲ, ಅವ್ರಿಗೆ ಅಸೂಯೆನೇ ಇರಲ್ಲ, ಯಾರೋ ಹೇಳ್ಕೊಡ್ತಾರೆ ಹೇಳ್ತೀನಿ ಅಷ್ಟೇ, ಮುಗೀತು ನಂದು ನಿಮ್ದು.
ಅವಳಾಗೋಳೆ ಬಂದ್ ಮಾತಾಡ್ಸಿದ್ದು, ಲೈವಲ್ಲೇ ಇದ್ದೆ, ಬಂದ್ ದೇವ್ರು ನೋಡಿ ಹೆಂಗ ಕರೆಸ್ತಾ ಅಂದ್ರೆ ಅವತ್ತು ಪವಾಡ ನನಗೆ, ಧರ್ಮಸ್ಥಳದ ಪವಾಡ. ಅವಳೇ ಬಂದ್ ನಮಸ್ಕಾರ ಮೇಡಮ್ ಅಂತಾಳೆ. ಅವಳು ಸುಮ್ಮನೆ ನಾನು ನೋಡ್ಬಿಟ್ಟು ಹೋಗ್ಬೋದಾಗಿತ್ತ ಆ ಕಡೆ, ಹೋಗ್ಲಿಲ್ಲ ಅವಳು. ಆ ದೇವ್ರು ಏನ್ ಬುದ್ಧಿ ಕೊಟ್ನೋ, ಸತ್ಯ ಹೊರಗ್ ತಡಕ್ಕೆ ಭಗವಂತ ಇದ್ನಲ್ಲ, ಎಲ್ಲವೂ ಬರ್ಕೊಡ್ತಾಳೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಅಂದ್ರೆ ಅವ್ರು ಬರೀತಾರೆ, ಇವಳು ಹೇಳ್ತಾಳೆ, ಇವಳು ಬರೆಯಕ್ ಬರಲ್ಲ. ಹಿಂಗಿಂಗೆ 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 ಹಿಂಗೆ ಹೇಳಿದ್ರು, ಹಿಂಗ್ ಮಾಡ್ಸಿದ್ರು, ನನ್ಗೆ ಊಟ ಕೊಟ್ಟಿದ್ದಾರೆ, ಬಟ್ಟೆ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ನಾನು ಮದ್ವೆಗೆ ನೋಡಕ್ಕೆ ಹೇಳಿದ್ದೆ, ನಾನು ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಇತ್ತು. ಹೇಳ್ತಾಳೆ, ಎಲ್ಲವೂ ಇದೆ ಮೇಡಮ್, ನನಗೆ ಆ ಸಂಸಾರ ಬೇಡ ಅಂತ ಹೇಳ್ತಾಳೆ.
ಪಾಪ ಮಕ್ಳು ಎಲ್ಲಾ ಇದ್ರು ಮತ್ತೆ
ಅದು ಅವಳ ಪರ್ಸನಲ್, ನನಗ್ ಸಂಬಂಧ ಇಲ್ಲ, ನೀನೇನ್ ಬೇಕಾದ್ರೆ ಮಾಡ್ಕೊ, ಬಟ್ ಬೇರೆಯವ್ರನ್ನ ಬೀದಿಗೆ ಎಳ್ದು ನೀನ್ ಮಾಡ್ಕೋಬೇಡ. ಹೇಳ್ತೀವಿ, ನಿನ್ ಮಕ್ಳಿದಾರೆ, ಎಲ್ಲ ಇದಾರೆ, ನೀನ್ ಯಾಕೆ ಹಿಂಗ್ ಮೋಸ ಮಾಡ್ದೆ, ಯಾಕೆ ಸುಳ್ಳು ಹೇಳ್ದೆ, ಎಲ್ಲ ವಿವರಣೆ ಕೊಡ್ತೀನಿ ಅವಳು ಕುತ್ಕೊಂಡಲ್ಲಿ. ಅದಾದ್ಮೇಲೆ ಹೇಳ್ತಾಳೆ, ನನಗೆ ಹಿಂಗೆ ಮಾಡ್ಸಿದ್ರು, ಹಿಂಗೆ ಹೇಳಿದ್ರು.
ಅಷ್ಟೊತ್ತಿಗೆ ಅವ್ರ ಮನೆಗೆ ಯಾಕೆ ಹುಡ್ಕೊಂಡು ಹೋದ್ರಿ ಅಂತ ನನಗೆ ಫೋನ್ ಬರ್ತವೆ. ಹೋಗ್ತೀನಿ, ನನಗೆ ಸತ್ಯ ಬೇಕು ಹೋಗ್ತೀನಿ, ನಿಮ್ಗೆ ಇಷ್ಟ ಇದ್ರೆ ಮಾತಾಡಿ, ಕಷ್ಟ ಹೋದ್ರೆ ಬಿಸಾಕಿ ಅಂತೀನಿ. ಯಾರನ್ನೂ ಕೇರ್ ಮಾಡಲ್ಲ ಆಗಿಂದ ನಾನು. ಯಾರೋ ಸಪೋರ್ಟ್ ಬಂದಿಲ್ಲ, ಯಾಕೆ ಮಾತಾಡ್ತೀರಿ? ನಿಮಗೂ ನಾಳೆ ಬುಡಕ್ ಬರುತ್ತೆ. ಇವತ್ ನನಗೆ, ನಾಳೆ ನಿಮಗೆ, ನಿಮಗ್ ಬಂದ್ಮೇಲೆ ನನಗೆ ಬರ್ಲೇಬೇಕು. ಎಲ್ಲಾರು ಮಾಡ್ತಿರೋದು ಒಂದೇ ಕೆಲಸ. ಆಮೇಲೆ ಅದೆಲ್ಲ ಬರ್ಕೊಟ್ಟಾದ್ಮೇಲೆ ಸರಿ ಆಯ್ತಮ್ಮ ನೀನು ಹೊರಡು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.